ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಲ್ಲಪ್ಪ ದೇವಡವರವರೇ, ದೇವಾಂಗ ಸಮಾಜದ ಮುಖಂಡರಾಗಿರ್ತಕ್ಕಂಥ ಗೋವಿಂದಪ್ಪನವರೇ, ವೆಂಕಟರಾಮ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ದೇವಾಂಗ ಬಂಧುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ದೇವಾಂಗ ಬಂಧುಗಳೇ, ನಾನು ಕಮ್ಯುನಿಸ್ಟ್ ಪಕ್ಷದಲ್ಲಿದ್ದವನು. ಆ ಕಮ್ಯುನಿಸ್ಟ್ ಪಕ್ಷದಲ್ಲೇ ಬಿಟ್ಟ ಮೇಲೆ ಸುಮಾರು ಜನ ನಾಯಕರು ನನ್ನ ಆ ಪಕ್ಷಕ್ಕೆ ಬನ್ನಿ, ಈ ಪಕ್ಷಕ್ಕೆ ಬನ್ನಿ ಅಂತೇಳಿ ಕರಿತಾ ಇದ್ದರು. ನಾನು ಯಾವ ಪಕ್ಷಕ್ಕೂ ಹೋಗಲಿಲ್ಲ. ಕೊನೆಗೆ ಈ ಕಡೆ ನಮ್ಮ ಜನಾಂಗದ ಬಗ್ಗೆ ಏನಾದರೂ ಒಂದು ಕೆಲಸ ಮಾಡೋಣ ಅಂತಕ್ಕಂತಹ ಮಹತ್ತರವಾದ ಆಸೆ ಇಟ್ಕೊಂಡು ಈ ಫೀಲ್ಡಿಗೆ ಬಂದೆ. ನನ್ನ ಮುಖ್ಯ ಉದ್ದೇಶ ಏನು ಅಂತೇಳಿದ್ರೆ, ನಾನು ಯಾವ ಕೌನ್ಸಿಲರ್ ಆಗಬೇಕಾದ ಅಗತ್ಯ ಇರಲಿಲ್ಲ, ಅಥವಾ ಯಾವುದೋ ಸಂಘಕ್ಕೆ ಅಧ್ಯಕ್ಷನಾಗಬೇಕಾದಂಥ ಅಗತ್ಯ ಇರಲಿಲ್ಲ, ಅಥವಾ ಇನ್ನೇನೋ ದುಡ್ಡು ಮಾಡಬೇಕು ಅಂತಕ್ಕಂಥ ಅಗತ್ಯನೂ ಕೂಡ ನನಗಿರಲಿಲ್ಲ. ವಕೀಲಿ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ. ನನ್ನ ಹೊಟ್ಟೆ ಬಟ್ಟೆಗೆ ಆಗ್ತಕ್ಕಂಥದ್ದು, ನನ್ನ ಮಕ್ಕಳಿಗೆ ಎಜುಕೇಷನ್ ಕೊಡ್ತಕ್ಕಂಥ ಮಟ್ಟಕ್ಕೆ, ಮತ್ತು ಒಳ್ಳೆಯ ನಾಗರಿಕನಾಗಿ ಬದುಕುವಂಥ ಬದುಕನ್ನು ನನಗೆ ವಕೀಲಿ ಕೊಟ್ಟಿದೆ. ಸೊ ಆ ದಿಕ್ಕಲ್ಲಿ ನಾನು ಯೋಚನೆ ಮಾಡಿದ್ದೇನು ಅಂತ ಹೇಳಿದ್ರೆ, ನಮ್ಮ ಜನಾಂಗದ ಸುಮಾರು ಜನ ಮಕ್ಕಳು ಈಗಲೂ ಕೂಡ ಬರ್ತಾರೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಟೈಮಲ್ಲಿ ಸುಮಾರು ಜನ ಬರ್ತಾರೆ. ಸರ್ ಫೀಸ್ ಕಟ್ಟಬೇಕು, ಬುಕ್ಗಳೇನೋ ಈಗ ಕೊಡೋಕ್ಕೆ ಶುರು ಮಾಡಿದ್ದಾರೆ, ಭಾಳ ಹಿಂದೆ ಪುಸ್ತಕಗಳು ಕೂಡ ಕೊಡ್ತಾ ಇರಲಿಲ್ಲ. ಅಂಥ ಒಂದು ದಿಸೆಯಲ್ಲಿ ನಾನು ಯೋಚನೆ ಮಾಡಿದೆ, ಕನಿಷ್ಠ ಪಕ್ಷ ನಮ್ಮ ದೇವಾಂಗದ ಮಕ್ಕಳುಗಳಿಗೆ ಒಂದು ವರ್ಷಕ್ಕೆ ಒಂದು 100 ಜನ ಮಕ್ಕಳಿಗೆ ನಾವು ಸಹಾಯ ಮಾಡೋಕ್ಕೆ ಸಾಧ್ಯ ಆಗೋದಾದರೆ, ಅದು LKG UKGಯಿಂದ ಹಿಡಿದು ಮೆಡಿಕಲ್ವರೆಗೆ ಫೀಸ್ ಕಟ್ಟೋದಕ್ಕೆ ಸಾಧ್ಯ ಆಗೋದಾದರೆ ಅದಕ್ಕಿಂತ ಮಹತ್ತರವಾಗಿರ್ತಕ್ಕಂಥ ಕೆಲಸ ಇನ್ನೊಂದಿಲ್ಲ ಅಂತೇಳಿ ಮನಸ್ಸು ಮಾಡಿ ಆವಾಗ ಒಂದು ಸಂಘಕ್ಕೆ ಅಡಿಪಾಯವನ್ನು ಹಾಕಿದ್ವಿ. ಅಡಿಪಾಯ ಹಾಕಿದ್ವಿ, ಒಂದು 18 ಲಕ್ಷ ರೂಪಾಯಿ ಕೊಟ್ಟು ಸೈಟ್ ತೊಗೊಂಡ್ವಿ. ಇಲ್ಲೇ ನಮ್ಮ ಪ್ರಭು ಅವರ ಬಿಲ್ಡಿಂಗಿನ ಪಕ್ಕದಲ್ಲೇ 18.5 ಲಕ್ಷ ಕೊಟ್ಟು ಒಂದು ಬಿಲ್ಡಿಂಗ್ ಸೈಟ್ ತೊಗೊಂಡು ಇವತ್ತು 1.5 ಕೋಟಿ ರೂಪಾಯಿನ ತೆಲುಗು ದೇವಾಂಗದ ಸ್ವಾಭಿಮಾನಿ ಕಟ್ಟಡವನ್ನು ಇವತ್ತು ನಾವು ಕಟ್ಟಿದ್ದೀವಿ. ಬಹುಶಃ ಇನ್ನೊಂದು 2-3 ತಿಂಗಳ ಒಳಗೆ ಅದನ್ನು ಉದ್ಘಾಟನೆ ಕೂಡ ಮಾಡ್ತೀವಿ. ಅದರ ಉದ್ದೇಶ ಏನು ಅಂತಂದರೆ, ದೇವಾಂಗ ಭವನ ಅಂತಲೇ ಅದರಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಹಣವನ್ನು ಕೂಡ ತೆಲುಗು ದೇವಾಂಗದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಸಂಪೂರ್ಣವಾಗಿ ವಿನಿಯೋಗಿಸಬೇಕು ಅಂತೇಳಿ ನಾವಂತೂ ತೀರ್ಮಾನ ಮಾಡಿದ್ದೀವಿ. ಹಾಗೇನಾದರೂ ಮುಂದುವರಿಯುತ್ತೆ.
ಮತ್ತು ನೀವು ಯಾರೂ ಕೂಡ ಇನ್ಮೇಲೆ ದೊಡ್ಡಬಳ್ಳಾಪುರದಲ್ಲಿ ತೆಲುಗು ದೇವಾಂಗದವ್ರಿಗೆ ಅಡ್ರೆಸ್ ಇಲ್ಲ ಅಂತ ಹೇಳೋಂಗಿಲ್ಲ ನೀವು. ಯಾಕೆಂದರೆ ಒಂದು ತೆಲುಗು ದೇವಾಂಗದವರಿಗೆ ಒಂದು ಅಡ್ರೆಸ್ಸನ್ನು ತೆಲುಗು ದೇವಾಂಗ ಭವನ, ಸಂಜಯ್ ನಗರ, 2ನೇ ವಾರ್ಡು, ದೊಡ್ಡಬಳ್ಳಾಪುರ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಕೂಡ ಸ್ವಾಭಿಮಾನಕ್ಕೆ ಇದಾಗ್ತಕ್ಕಂಥ ಒಂದು ಬಿಲ್ಡಿಂಗನ್ನು ನಾವಲ್ಲಿ ಕಟ್ತಾ ಇದ್ವಿ. ಆದರೆ ಹಿಂದೆ 2018ರಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಜಾಗದಲ್ಲಿ ಒಂದು ದೊಡ್ಡ ಬೃಹತ್ತಾಗಿರ್ತಕ್ಕಂಥ ರಾಷ್ಟ್ರೀಯ ಮಟ್ಟದ ಸಮಾವೇಶವನ್ನು ಕೂಡ ಮಾಡಿದ್ವಿ. ನಾನು ಇದನ್ನೇನು ದೊಡ್ಡ ಜಂಬ ಕೇಳ್ಕೊಳ್ತಾ ಇಲ್ಲ. ದೇವಾಂಗದವ್ರು ಮನಸ್ಸು ಮಾಡಿದ್ರೆ, ಯಾರಾದರೂ ಒಬ್ಬಿಬ್ಬರು ಅಟ್ಲೀಸ್ಟ್ ತ್ಯಾಗ ಮಾಡೋಕ್ಕೆ ರೆಡಿ ಆದರೆ ಎಷ್ಟೆಲ್ಲ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ಗೋವಿಂದಪ್ಪನವರು ಹೇಳ್ತಾ ಇದ್ರು, 8ನೇ ಇಸ್ವಿಯಿಂದ ಯಾವತ್ತು ಉರುಕೊಂಡ ಅಂಪೈನವ್ರು ಖರೀದಿ ಮಾಡಿದ್ರು, ಸ್ವತ್ತುಗಳನ್ನು ತಗೊಂಡಿದ್ರು, ಅಲ್ಲಿಂದ 2024 ಬಂದರೂ ಕೂಡ ಒಂದು ಇಂಚು ಜಾಗ ಕೊಂಡ್ಕೊಳ್ಳೋಕೆ ನಮ್ಗೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನೀವು ಚಪ್ಪಾಳೆ ಹೊಡೆದ್ರಿ, ಸಂತೋಷ. ನಮ್ಮ ಸ್ಥಿತಿ ಏನು, ಯಾಕೆ ಹಿಂಗಾಗ್ತಾ ಇದೆ? ನಾನು ಇದೇ ವಿಷಯವನ್ನು ಹೋದ ಸಾರಿ ಜನರಲ್ ಬಾಡಿ ಒಳಗೂ ಹೇಳಿದೆ. ಪಾಪ ಯಾರೋ ದೊಡ್ಡ ಮನುಷ್ಯರ ಮಕ್ಕಳುಗಳು ಕೇಕೆ ಹಾಕ್ಬಿಟ್ಟು ಇದು ಮಾಡಿದ್ರು. ನಾನು ಕೇಳಿದ್ದಿಷ್ಟೇ, ದೇವಾಂಗದವ್ರ ಯೋಗ್ಯತೆ ಗಾಂಧಿನಗರದಲ್ಲಿರ್ತಕ್ಕಂಥ ಬರೀ 80-20 80-40 ಸೈಟ್ ಅಷ್ಟೇನೆ ನಮ್ಮದು ಯೋಗ್ಯತೆ. ನಂತರದ ಒಂದು ಸಣ್ಣ ಸಂಘ ಕಟ್ಕೊಂಡು, ತೆಲುಗು ದೇವಾಂಗ ಸಂಘ ಕಟ್ಕೊಂಡು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸಮಾವೇಶ ಮಾಡೋಕ್ಕೆ ಸಾಧ್ಯ ಆಗೋದಾದರೆ, 1.5 ಕೋಟಿಯ ಬಿಲ್ಡಿಂಗನ್ನು ಒಂದು ಸಮಾವೇಶ ಕಟ್ಟೋದಕ್ಕೆ ಸಾಧ್ಯ ಆಗೋದಾದರೆ, ಇಡೀ ದೇಶದಲ್ಲಿರ್ತಕ್ಕಂಥ ದೇವಾಂಗದವ್ರ ಸಂಖ್ಯೆ ಎಷ್ಟು, ಬೆಂಗಳೂರಲ್ಲಿರ್ತಕ್ಕಂಥ ಸಂಖ್ಯೆ ಎಷ್ಟು, ಇನ್ನೆಷ್ಟು ಇಂಪ್ರೂವ್ ಆಗಬೇಕಾಗಿತ್ತು, ಇನ್ನೆಷ್ಟು ಬೆಳವಣಿಗೆ ಆಗಬೇಕಾಗಿತ್ತು. ಕೆ ಕೆ ಭಾಸ್ಕರು ಒಂದು 3-4 ತಿಂಗಳಿಂದ ಫೋನ್ ಮಾಡಿ ಹೇಳ್ತಾರೆ, ಸರ್ ಕನ್ನಡ ದೇವಾಂಗ ಸಂಘದ ಅಡಿಯಲ್ಲಿ ಲಾ ಕಾಲೇಜ್ ಮಾಡ್ತಾ ಇದ್ದೀವಿ. ಸರ್ ಲಾ ಕಾಲೇಜ್ ಅయింది ಎಲ್ಲಿ? ಕಾರ್ಪೊರೇಷನ್ ಪಕ್ಕದಲ್ಲೇ ಇರ್ತಕ್ಕಂಥ ಬಿಲ್ಡಿಂಗಲ್ಲಿ ಒಂದು ಕಾನೂನು ಕಾಲೇಜನ್ನು ಮಾಡ್ತಾ ಇದ್ದೀವಿ ಸರ್ ನಾವು. ನಾವೇನು ಮಾಡಿದ್ದೀವಿ ಇಲ್ಲಿ? ಒಬ್ಬರ ಕಾಲು ಒಬ್ಬರು ಎಳ್ಕೊತೀವಿ, ಒಬ್ಬರ ತಲೆ ಮೇಲೆ ಒಬ್ಬರು ಗೂಬೆ ಕೂರಿಸ್ತೀವಿ. ಒಂದು 7-8 ವರ್ಷಗಳಿಂದ ಒಂದು ಪ್ರಯತ್ನ ಮಾಡಿದ್ವಿ. ನಮ್ಮ ಬಿರ್ಲಾ ಸೂಪರ್ ಹತ್ರ 1.25 ಎಕರೆ ಜಮೀನನ್ನ ಸರ್ಕಾರ ಗ್ರಾಂಟ್ ಮಾಡ್ತಾರೆ ಅಂತೇಳಿ ಎಲ್ಲ ಮೂವ್ ಮಾಡಿದ್ವಿ. ಲಾಸ್ಟಲ್ಲಿ ಇನ್ನೇನು ಕ್ಯಾಬಿನೆಟಲ್ಲಿ ಪ್ರೆಸೆಂಟ್ ಮಾಡಬೇಕು ಫೈಲು ಅನ್ನುವಾಗ ಆ ಫೈಲಲ್ಲಿ ನಮ್ಮ ಪೇಪರ್ಗಳೇ ಇಲ್ಲ. ಯಾವ ಸ್ಥಿತಿಯಲ್ಲಿ ಇದೀವಿ ನೋಡಿ, ಗೊತ್ತಾಯ್ತಾ ದೇವಾಂಗದವರು? ಫೈಲಲ್ಲಿ ನಮ್ಮ ಪೇಪರ್ಗಳೇ ಇಲ್ಲ. ಯಾರೋ ಒಬ್ಬ DC ಇದ್ರು, ಅವ್ರು ಕೇಳಿದ್ರು, ಸರ್ ನಿಮ್ಮ ಫೈಲಲ್ಲಿ ಪೇಪರ್ಗಳೇ ಇಲ್ಲ ಸರ್, ಬರೀ ಕವರ್ ಮಾತ್ರ ಇದೆ ಅಂತ. ಆ ಫೈಲನ್ನು ಮಾಯ ಮಾಡಿದ್ರು ತೆಲುಗು ದೇವಾಂಗದವರೇ. ಮತ್ತೆ ಆ ಫೈಲನ್ನು ರೀಬಿಲ್ಡ್ ಮಾಡಿ, ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ತಹಶೀಲ್ದಾರ್, revenue inspector, village accountant, AC, DC, chief secretary ಎಲ್ಲರ ಕಡೆಯಿಂದಲೂ ಸಹಿಗಳು ಮಾಡಿ ಕೊನೆಯಲ್ಲಿ ಕ್ಯಾಬಿನೆಟ್ ಮಂತ್ರಿಮಂಡಲ ಮುಂದೆ ಹೋಗಬೇಕು ಅನ್ನೋ ಒಂದು ಸಮಯದಲ್ಲಿ ಪೇಪರ್ಸೇ ಮಾಯ.
ಅಷ್ಟೊತ್ತಿಗೆ ಸರ್ಕಾರ ಬಿದ್ದೋಯ್ತು. ಇವತ್ತಿನವರೆಗೂ ಅದು ಪೆಂಡಿಂಗ್ ಇದೆ. ಏನು ನಾವು ಸರ್ವೆ ಮಾಡಿಸಿದ್ವಿ, ಬಿರ್ಲಾ ಸೂಪರ್ ಪಕ್ಕದಲ್ಲಿರ್ತಕ್ಕಂಥ 1.25 ಎಕರೆ ಜಮೀನು ಇವತ್ತಿಗೂ ಅಲ್ಲೇ ಇದೆ. ಆ ಪುಣ್ಯ ಕಾರ್ಯ ಮಾಡಿದವರು ಕೂಡ ತೆಲುಗು ದೇವಾಂಗದವರೇ. ಇದು ಯಾರು ಕೃಷ್ಣಮೂರ್ತಿ ಮನೆಗಾಗಲಿ, ಶಿವಶಂಕರಪ್ಪನವ್ರ ಮನೆಗಾಗಲಿ ಅಥವಾ ಗೋವಿಂದಪ್ಪನವ್ರ ಮನೆಗೇನು ಬರ್ತಿರ್ಲಿಲ್ಲ. ಬರ್ತಾ ಇದ್ದಿದ್ದು ಯಾರಿಗೆ? ದೇವಾಂಗದವ್ರಿಗೆ. ಮತ್ತು ಇನ್ನೊಂದು ಕೆಟ್ಟ ಚಾಳಿ ಬಂದ್ಬಿಟ್ಟಿದೆ ನಮ್ಮಲ್ಲಿ. ನಾನು ದಯವಿಟ್ಟು ಸ್ವಲ್ಪ ಒರಟಾಗಿ ಮಾತಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಏನಾದರೂ ಆಸ್ತಿ ಮಾಡಿದ್ರೆ ಕೃಷ್ಣಮೂರ್ತಿ ಕುಟುಂಬಕ್ಕೋ, ಗೋವಿಂದಪ್ಪನವ್ರ ಕುಟುಂಬಕ್ಕೋ, ಶಿವಶಂಕರಪ್ಪನವ್ರ ಕುಟುಂಬಕ್ಕೋ ಮಾಡೋಕ್ಕೆ ಹೋಗಬೇಡಿ. ಆಸ್ತಿ ಮಾಡಿದ್ರೆ ಜನಾಂಗಕ್ಕೆ ಮಾಡಿ. ಯಾವ ಜನಾಂಗಕ್ಕೆ ಮಾಡಬೇಕು? ತೆಲುಗು ದೇವಾಂಗ ಸಂಘ ಅಥವಾ ತೆಲುಗು ದೇವಾಂಗದವರಿಗೆ ಅಂತ ಮಾಡಿ. ನಾನು ಸತ್ರು ಕೂಡ ನನ್ನ ಮಕ್ಕಳು ಮಾಡ್ಬೋದು, ಅಥವಾ ನನ್ನ ಮಕ್ಕಳಿಗೆ ಇಷ್ಟ ಇಲ್ಲ ಅಂತ ಹೇಳೋದಾದರೆ ಒಬ್ಬ ಸೆಕ್ರೆಟರಿನ ಅಪಾಯಿಂಟ್ ಮಾಡ್ತಾರೆ, ಒಬ್ಬ ಅಡ್ಮಿನಿಸ್ಟ್ರೇಟರ್ನ ಅಪಾಯಿಂಟ್ ಮಾಡ್ತಾರೆ. ಈಗ ನಾವು ತೆಲುಗು ದೇವಾಂಗ ಸಂಘ ಕಟ್ಟಿದ್ದೀವಿ, 1.5 ಕೋಟಿ ರೂಪಾಯಿ ಬಿಲ್ಡಿಂಗ್ ನಿಮ್ಗೆಲ್ರಿಗೂ ಕೊಡ್ತಾ ಇದ್ದೀವಿ. ಒಂದು 3 ತಿಂಗಳಲ್ಲಿ ನಿಮಗೆಲ್ಲ ಬಳುವಳಿಯಾಗಿ ಕೊಡ್ತಾ ಇದ್ದೀವಿ. ನಾನು ಇಷ್ಟ ಇಲ್ಲದೆ ಇಳಿದೋದ್ರೂ ಕೂಡ, ಅಥವಾ ಶಿವಶಂಕರಪ್ಪನವ್ರಿಗೆ ಇಷ್ಟ ಇಲ್ಲ ಇಳಿದೋದ್ರೂ ಕೂಡ ಸರ್ಕಾರದವರು ಆಡಳಿತಾಧಿಕಾರಿಯನ್ನು ನೇಮಿಸ್ತಾರೆ. ನಾವು ಏನು ನಂಬ್ಕೊಂಡಿದ್ದೀವಿ, ನಮ್ಮ ಮೂಲ ಉದ್ದೇಶ ಏನಿದೆ ಆ ಉದ್ದೇಶ ಹಾಗೆ ಕಂಟಿನ್ಯೂ ಆಗುತ್ತೆ. ಈ ಕೆಲಸ ಆಗಬೇಕು ಅಂತ ನಾನು ಕೇಳ್ತಾ ಇರೋದು. ದುರದೃಷ್ಟವಶಾತ್ ನಮ್ಮಲ್ಲಿ ಏನಾಗಿದೆ ಅಂದರೆ ಎಲ್ಲ ಜನಾಂಗನ ಬಳಸ್ಕೊಳ್ತಾರೆ, ಟ್ರಸ್ಟ್ಗಳು, ಇನ್ನೇನೋ ಥರದ ಸಂಸ್ಥೆಗಳು, ಒಂಥರ ಲಾಟ್ರಿ ಸಂಸ್ಥೆಗಳಿದ್ದಂಗಿದು. ನಮ್ಮನ್ನೆಲ್ಲ ಜನಾಂಗನ ಬಳಸ್ಕೊಂಡು ಈ ಥರ ಶೋಷಣೆ ಮಾಡಿ ನಮ್ಮನ್ನು ಬಳಸ್ಕೊಂಡು ಹಣೆಪಟ್ಟಿ ತೆಲುಗು ದೇವಾಂಗದವರು ಅಂತ ಆಗ್ತಕ್ಕಂಥದ್ದು. ಲಾಭ ಮಾತ್ರ ಯಾರಿಗೆ? 4-5 ಜನಕ್ಕೆ ಹೋಗುತ್ತೆ. ಈಗ ದೊಡ್ಡಬಳ್ಳಾಪುರದ ಆಂಧ್ರ ದೇವಾಂಗ ಚೌಲ್ಟ್ರಿ ಏನಾಯಿತು? ಕಾಸ್ಬಾಗಿಂದು ಹೆಸರು ಮಾತ್ರ ದೊಡ್ಡದು. ಆಂಧ್ರ ದೇವಾಂಗ ಚೌಲ್ಟ್ರಿಯಿಂದ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಯಾರಾದರೂ ಒಬ್ಬ ತೆಲುಗು ದೇವಾಂಗ ವಿದ್ಯಾರ್ಥಿಗೆ 4 ಕಾಣಿ ಏನಾದ್ರು ಕೊಟ್ಟಿದ್ದಾರಾ? ನೀವು ಯಾವ ಥರ ಕೇಳಿದ್ದೀರಾ? ಕೇಳೋದಿಲ್ಲ ಅದು. ಹೋಗ್ಲಿ, ಬೆಂಗಳೂರು ಸಂಘ ಬಾಲಸುಬ್ರಹ್ಮಣ್ಯ ಅಂತ ಪುಣ್ಯಾತ್ಮ ಇರ್ತಕ್ಕಂಥ ಕಾಲದಲ್ಲೂ ಕೂಡ ಆಡಿಟ್ ಅಬ್ಜೆಕ್ಷನ್ಸ್ ಆಗಿ ಜನರಲ್ ಬಾಡಿಯಲ್ಲಿ ಭ್ರಷ್ಟಾಚಾರಕ್ಕೆ ಅಪ್ರೂವಲ್ ಸಿಕ್ತು. ಗೋವಿಂದಪ್ಪನವರಿದ್ದಾರೆ ಕೇಳಿ, ನಾವು ಜನರಲ್ ಬಾಡಿ ಬುಕ್ ಓದ್ಕೋತೀವಿ ಅಷ್ಟೇ ನೆನೆಯ. ಬಾಲಸುಬ್ರಹ್ಮಣ್ಯ ನಿಜವಾಗ್ಲೂ ದೇವರಂತವ್ರೆ, ಎರಡು ಮಾತಿಲ್ಲ. ಆದ್ರೆ ಅವ್ರ ಕಾಲದಲ್ಲೂ ಕೂಡ ಅವ್ರ ಮುಖಕ್ಕೆ ಮಸಿ ಬಳಿದು, ಅವ್ರ ಮೂತಿಗೂ ಬಳದು ಜನರಲ್ ಬಾಡಿ ಬುಕ್ಕಲ್ಲೇ ಆಗಿರ್ತಕ್ಕಂಥ ಮಿಸ್ಅಪ್ರೋಪ್ರಿಯೇಷನ್ನು, ಭ್ರಷ್ಟಾಚಾರ ಏನಿತ್ತು ಆ ಭ್ರಷ್ಟಾಚಾರಕ್ಕೆ ಸಂಘದ ಜನರಲ್ ಬಾಡಿಯಲ್ಲಿ ಅಪ್ರೂವಲ್ ತಗೊಂಡ್ರು. ಆಡಿಟರ್ ಏನು ಹೇಳ್ದ? ಜನರಲ್ ಬಾಡಿಯಲ್ಲಿ ನಿಮ್ಮಿರ್ತಕ್ಕಂಥ ಎಲ್ಲ ಸದಸ್ಯರು ಒಪ್ಕೊಂಡ್ರೆ ನಿಮ್ಮ ಭ್ರಷ್ಟಾಚಾರಕ್ಕೆ ಸಹಿ ಅನ್ನೋದಾದರೆ ಅದನ್ನು ವಿನಾಯಿಸ್ಬೋದು ಅಂತ ಒಪ್ಪಿಸ್ಬಿಟ್ರು. ಈ ಸ್ಥಿತಿಲಿ ನಾವಿದ್ದೀವಿ. ಇದು ನಮಗೆ ಅಗತ್ಯ ಇದೆಯಾ? ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ 2000 ರೂಪಾಯಿ ಓಟಕ್ಕೆ ಕೊಟ್ಟರು.
2,000 ರೂಪಾಯಿ ಓಟ್ ಕೊಟ್ಟು ಸದಸ್ಯರಿಂದ ಓಟ್ ತಗೊಳ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನ್ರಿ ನಿಮಗೆ? ಏನು ಮಾಡೋಕ್ಕೆ ಸಾಧ್ಯ? ಬಾದಾ ಲಾಯರ್ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನಗೆ ಫೋನ್ ಮಾಡಿದರು, ಸರ್ 94 ಲಕ್ಷ ತಿನೇಸಿದ್ದಾರೆ ಸರ್ ಅಂತ. ಯಾವ ಕರ್ಮ ರೀ ಇದು? 1908ನೇ ಇಸ್ವಿಲಿ ಉರುಕೊಂಡು 900 ಆಂಧ್ರದಿಂದ ನಡ್ಕೊಂಡು ಬಂದು ಪಾಪ ಬೆಂಗಳೂರಲ್ಲಿ ಜಾಗ ಕೊಟ್ಟು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ, ತೆಲುಗು ದೇವಂಗದ ತಲೆ ಎತ್ಕೊಂಡು ತಿರ್ಗೋಣ ಅಂತೇಳಿ ದೇವಾಂಗದವ್ರಿಗೆ ಅಂತೇಳಿ ಅಷ್ಟೆಲ್ಲ ಕಷ್ಟಪಟ್ಟು ಆ ಕಾಲಕ್ಕೆ 50,000 ರೂಪಾಯಿ ಕೊಟ್ರಂತೆ 1908ನೇ ಇಸ್ವಿಲಿ. 50,000 ರೂಪಾಯಿ ಅಂದರೆ ಎಷ್ಟಾಯ್ತು ಹೇಳಿ? 500 ಕೋಟಿ ಆಸ್ತಿ. ಅದೆಲ್ಲ ಮಾಡಿ ಆಸ್ತಿಗಳನ್ನು ಮಾಡಿಕೊಟ್ರೆ ನಾವೇನು ಮಾಡ್ತೀವಿ ಅಂದರೆ ಅದರಲ್ಲೂ ದುಡ್ಡು ಹೊಡಿತೀವಿ. ಇವತ್ತು ಕರೆಕ್ಟಾಗಿ ಹೇಳಿ, ನಮ್ಮಲ್ಲಿ ಗೆದ್ದಿರ್ತಕ್ಕಂಥ ಸುಮಾರು ಡೈರೆಕ್ಟರ್ಗಳಿದ್ದಾರೆ. ನೀವು ಯಾವತ್ತಾರು ಗೆದ್ದ ಮೇಲೆ ಸಂಘದಲ್ಲಿರ್ತಕ್ಕಂಥ ಅಂಗಡಿಗಳನ್ನು ಎಷ್ಟು ಬಾಡಿಗೆ ಕೊಟ್ಟಿದ್ದೀರಾ? ಅದರಲ್ಲಿ ಬಾಡಿಗೆ ಎಷ್ಟು ಬರ್ತಾ ಇದೆ ಸಂಘಕ್ಕೆ? ಯಾವ್ಯಾವ ಡೈರೆಕ್ಟರ್ ಅದರಲ್ಲಿ ಎಷ್ಟೆಷ್ಟು ಹೊಡಿತಾನೆ? ಇವತ್ತು 5,000 ರೂಪಾಯಿ, 6,000 ರೂಪಾಯಿ ಅಂಗಡಿ ಬಾಡಿಗೆ. ಇಕ್ಮಿ ಬಾಡಿಗೆ ಕೊಟ್ಟಿರೋದು ಎಷ್ಟಕ್ಕೆ? 30,000, 40,000. ಮೈನಸ್ ಎಷ್ಟು? 35,000 ರೂಪಾಯಿ ಡೈರೆಕ್ಟರ್ ಜಾಬ್ಗೆ ಹೋಗುತ್ತೆ. ಅವ್ರು ಯಾರೋ ಒಬ್ಬರು ಜರಿ ಕೃಷ್ಣ ಅಂತ ನಿಂತಿದ್ರು 2 ಟರ್ಮ್ ಮೊದಲು 4.5 ಲಕ್ಷನ 5 ಲಕ್ಷ ಬಾಡಿಗೆ ಬಾಕಿ ಇಟ್ಕೊಂಡಿದ್ರು. ಎಷ್ಟು? ತಿಂಗಳಿಗೆ 3,000 ರೂಪಾಯಿ ಬಾಡಿಗೆ. 4.5-5 ಲಕ್ಷ ಎಷ್ಟಾಯಿತು? ಎಷ್ಟು ವರ್ಷದ ಬಾಡಿಗೆ ಇರ್ಬೋದು? ನೀವೇನಾದ್ರು ಬಾಗ್ಲು ಓಟ್ ಕೇಳಕ್ಕೆ ದೊಡ್ಡಬಳ್ಳಾಪುರಕ್ಕೆ ಬಂದರೆ ಗತಿ ನೆಟ್ಗಾಗಲ್ಲ, ಫಸ್ಟ್ ನಿಮ್ಮ ಬಾಡಿಗೆಯನ್ನು ಕಟ್ಕೊಂಡು ಬನ್ನಿ ಅಂತ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ಕಟ್ಟೇಸಿಂಡ ನನ್ನ ಅಂತ. ಅದನ್ನು ನಾನೊಬ್ಬ ಕೇಳೋದಲ್ಲ, ನೀವೆಲ್ಲರೂ ಕೇಳಬೇಕು. ಇದು ಭಾಳ ದುಃಖಕರವಾಗಿರ್ತಕ್ಕಂಥ ಸಂಗತಿ. ನಾನು ಇನ್ನೂ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಇವತ್ತೇನು ಈ ಚೌಡೇಶ್ವರಿ ಸ್ವಾಭಿಮಾನ ತಂಡ ಮಾಡಿದ್ದೀರಿ, ದಯಮಾಡಿ ತಂಡ ತಂಡವಾಗಿರಿ. ನಾಲ್ಕು ನಾಲ್ಕು ಜನ, ಮೂರು ಮೂರು ಜನ ನೀವೇ ಸಪ್ರೇಟಾಗಿ ಹೋಗೋದು, ನೀವೇ ಓಟ್ ಕೇಳ್ಕೊಳ್ಳೋದು, ಆ ಚೀಟಿಗಳಲ್ಲಿ ಒಡೆದಾಕೋದು, ಇಂಥವ್ರಿಗೆ ಮಾಡಿ, ಇದೆಲ್ಲ ಭಾಳ ಸೀರಿಯಸ್ ಆಗಿ ನಾನು ಗಮನಿಸಿದ್ದೀನಿ ಲಾಸ್ಟ್ ಟೈಮ್. ಒಂದು ತಂಡ ಅಂತ ಮಾಡಿದ್ರೆ ಇದೇನು ಪ್ರೈಮ್ ಮಿನಿಸ್ಟರ್ಗಿರಿ ಅಲ್ರಿ? ನೀವು ಗೆದ್ದ ತಕ್ಷಣ ಮೂರು ಮೂರನೇ ಜಾಗ ಬಿಟ್ಬಿಟ್ಟು ಹೋಗ್ಬಿಡ್ತಾಳ ನಿಮಗೆ? ಬಿಡ್ತಾರಾ? ದೇಶದ ರಾಷ್ಟ್ರಪತಿನೇ ಬಾಪ ಆಂಧ್ರ ದೇವಾಂಗದಿಂದ ಗೆದ್ದಿದೆಯಾ ಡೈರೆಕ್ಟ್ರು ಅಂತ ಅಲ್ಲ, ಸೇವೆ ಮಾಡೋದಕ್ಕೆ ಟವಲ್ ಹಾಕ್ಕೊಂಡು ಬಂದಿದ್ದೀರಾ. ಸೋತ್ರು ಒಂದೇ, ಗೆದ್ರು ಒಂದೇ. ಗೆದ್ರೆ ಜನಾಂಗದ ಸೇವೆ ಮಾಡ್ತೀರಿ, ಸೋತ್ರೆ ಸೈಲೆಂಟಾಗಿ ಮನೆಗಿರ್ತೀರಿ, ಲಾಸ್ ಏನೂ ಇಲ್ಲ. ಹಂಗಂತೇಳಿ ಒಬ್ಬರು ಒಬ್ಬರು ಕಾಲು ಒಬ್ಬರು ಎಳ್ಕೊಳ್ಳೋದು, ಲಿಸ್ಟ್ ಮಾಡ್ಕೊಳ್ಳೋದು, ನಿಮ್ಮದೇ ಆಗಿರ್ತಕ್ಕಂಥ ರೀತಿಲಿ ಹೋಗೋದು. ಹೋಗಂಗಿದ್ರೆ ಎಷ್ಟು ಟೀಮ್ ಕಟ್ಟಿದ್ದೀರಿ? 25 ಜನ ಏನು ಟೀಮ್ ಕಟ್ಟಿದ್ದೀರಿ? 25ಕ್ಕೆ 25 ಗೆಲ್ಲಬೇಕು. ಅದರೊಳಗೆ ಒಬ್ರಿಗೆ 6,000 ಓಟು, ಇನ್ನೊಬ್ರಿಗೆ 1,000 ಓಟು ಅದು ನಾನು ಒಪ್ಪೋದಿಲ್ಲ. ಬಂದರೆ ಎಲ್ರಿಗೂ ಎಷ್ಟು ಬರಬೇಕು? 1,000ನೇ ಬರಬೇಕು.
ಇಲ್ಲ ಅಂದರೆ 500 ಬರಲಿ. ಸೋತ್ರೆ ಸಾಮೂಹಿಕವಾಗಿ ಸೋಲ್ರಿ, ಗೆದ್ದರೆ ಸಾಮೂಹಿಕವಾಗಿ ಗೆಲ್ರಿ. ಪ್ರತಿ ಮೀಟಿಂಗಲ್ಲೂ ಕೂಡ ಅಧ್ಯಕ್ಷನಿಗೆ ನಕ್ಷತ್ರ ತೋರಿಸಿ. ಅವ್ರನ್ನೇ ನನಗೇನು ದ್ವೇಷ ಇಲ್ಲ ಮನುಷ್ಯನ ಬಗ್ಗೆ. ಮಾಡಿ, ಕೆಲಸ ಮಾಡಿ, ಡೊನೇಷನ್ಗಳು ತೊಗೊಂಬನ್ನಿ, ಅನುದಾನಗಳು ತೊಗೊಂಬನ್ನಿ. ಇವತ್ತು ಸರ್ಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಇದೆ, ಸೆಕ್ರೆಟರಿಯಾಗಿ ಗೋವಿಂದಪ್ಪನವ್ರು ಇದ್ದಾರೆ. ಏನಾದ್ರು ಅನುದಾನಗಳು ಬೇಕಿದ್ರೆ ಹೋಗಿ ತರದು ಕೆಲಸ ಮಾಡ್ಕೊಳ್ತಕ್ಕಂಥದ್ದು. ಒಂದು ಸ್ಕೂಲು, ಒಂದು ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಮೆಡಿಕಲ್ ಕಾಲೇಜು ಮಾಡ್ಕೊಂಡಿದ್ರೆ ಎಷ್ಟು ಉಪಯೋಗ ಆಗ್ತಿತ್ತು. ಈ ದಿವಸದಲ್ಲಿ ಯಾರೂ ಯೋಚನೆ ಮಾಡಲಿಲ್ಲ. ಇದು ಭಾಳ ದುಃಖಕರವಾಗಿರ್ತಕ್ಕಂಥ ಸಂಗತಿ. ಬಹುಶಃ ಇವತ್ತಾದರೂ ಕೂಡ ನೀವೆಲ್ಲ ಮನಸ್ಸು ಮಾಡಿ ಇದು ತೊಳಿಬೇಕು. ಈ ಕಸ ಏನಿದೆ ಅದನ್ನೆಲ್ಲ ತೊಳೆದು ತೊಳೆದು ಒಳಗಾಗ್ತಾ ಇದ್ರೇ ಮನೆ ಕ್ಲೀನಾಗಿರುತ್ತೆ. ಯಾವುದು ಕಸ ಯಾವುದು ಒಳ್ಳೆಯದು ಅಂತ ನೀವು ತೀರ್ಮಾನ ಮಾಡಿ. ಇದೆಲ್ಲ ಏನೋ ಒಂದು ದಿವಸ ಓಟ್ ಹಾಕಿ ಬರ್ತಕ್ಕಂಥದ್ದಲ್ಲ. ನಮ್ಮ ಮಕ್ಕಳಿಗೆ, ಸ್ವಾಭಿಮಾನಿ ತೆಲುಗು ದೇವಾಂಗದವ್ರಿಗೆ ಒಂದು ಆದರ್ಶವಾಗಿರ್ತಕ್ಕಂಥ ಬದುಕಬೇಕು, ನಮ್ಮವ್ರಿಗೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಆ ಕೆಲಸ ನಾವು ಮಾಡಲೇಬೇಕು. ಅದು ಬಿಡಿ, ಅಣ್ಣ ತಮ್ಮ ತಂಗಿ ಯಾರೇ ಇದ್ದರೂ ಕೂಡ ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದರೆ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಬೇಡಿ. ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ನಿಮಗೆ ನೀವೇ ಮೋಸ ಮಾಡಿಕೊಂಡ್ರು. ಆ ಕಾರಣಕ್ಕೆ ಏನಿದ್ದೀರಾ ಇವತ್ತು ಟೀಮ್ 25 ಜನ, 25 ಜನನೂ ಕೂಡ ಗೆಲ್ಲಬೇಕು. ಗೆದ್ದುಬಿಟ್ಟು ಈ ಸಾರಿಯಿಂದಾದರೂ 2024ರಲ್ಲಾದರೂ ಕೂಡ ಒಂದು ಸುವರ್ಣಾಕ್ಷರಗಳಲ್ಲಿ ಬರ್ತಕ್ಕಂಥ ಒಂದು ಚರಿತ್ರೆ ಬರೀತೀರಾ ಅಂತೇಳಿ ಆಶಿಸ್ತಾ ಹೆಚ್ಚು ಮಾತಾಡದೆ ಕ್ಷಮಿಸಿ. ನಮಸ್ಕಾರ.